ಕರ್ನಾಟಕ ಏಕೀಕರಣ ಈ ಪಾಠದ ಪ್ರಶ್ನೆ ಉತ್ತರಗಳು ಹೊಂದಿಸಿ ಬರೆಯಿರಿ. ಫಸ್ಟ್ ಮೇನ್ ಒಳಗೇನದ ಹದಿನೆಂಟುನೂರ ತೊಂಬತ್ತು, ಹದಿನೆಂಟುನೂರ ಹದಿನಾರು, ಹದಿನೆಂಟುನೂರ ಹದಿನೈದು, ಐವತ್ತಾರು, ಹದಿನೆಂಟು ಇಪ್ಪತ್ತೆರಡು ಅದ. ಕರ್ನಾಟಕ ರಾಜ್ಯ ಎಂಬ ಹೆಸರು ಬಂದಿದ್ದು, ಕರ್ನಾಟಕ ಸಾಹಿತ್ಯ ಪರಿಷತ್ ಸ್ಥಾಪನೆ, ಕರ್ನಾಟಕ ವಿದ್ಯಾವರ್ಧಕ ಸಂಘ ಸ್ಥಾಪನೆ, ಕರ್ನಾಟಕ ಪ್ರಾರಂಭ, ಮೈಸೂರು ರಾಜ್ಯ ಉದಯ, ಇದೆಲ್ಲ ಅದ. ಯಾವ್ಯಾವ ವಿಷಯ ಒಳಗೆ ಯಾವ್ಯಾವ್ದು ಅಂತ ಉತ್ತರ ಇದ್ರದ್ದು ಇಲ್ಲದ. ಹತ್ತೊಂಬತ್ ನೂರ ಎಂಬತ್ತರೊಳಗ ಕರ್ನಾಟಕ ವಿದ್ಯಾವರ್ಧಕ ಸಂಘ ಸ್ಥಾಪನೆ ಆಯಿತು. ಹತ್ತೊಂಬತ್ ನೂರ ಹದಿನಾರರಲ್ಲಿ ಕರ್ನಾಟಕ ಸಭೆ ಸಂಸ್ಥೆ ಪ್ರಾರಂಭ. ಹತ್ತೊಂಬತ್ ನೂರ ಐವ ಹದಿನೈದರಲ್ಲಿ ಕರ್ನಾಟಕ ಸಾಹಿತ್ಯ ಪರಿಷತ್ ಸ್ಥಾಪನೆ. ಹತ್ತೊಂಬತ್ ನೂರ ಐವತ್ತಾರರಲ್ಲಿ ಮೈಸೂರು ರಾಜ್ಯದ ಉದಯ. ಹತ್ತೊಂಬತ್ ನೂರ ಎಪ್ಪತ್ಮೂರರಲ್ಲಿ ಕರ್ನಾಟಕ ರಾಜ್ಯ ಎಂಬ ಹೆಸರು ಬಂದಿತು. ನೆಕ್ಸ್ಟ್, ಕೆಳಗಿನ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಒಂದನೇದು ಹೋರಾಟ, ಗಾಂಧೀಜಿ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿದರು. ಎರಡನೆಯದು ಸವಾಲು, ರಾಜ್ಯಸಭೆಯಲ್ಲಿ ಸವಾಲು ಜವಾಬು ನಡೆಯುತ್ತಿತ್ತು. ಕಲ್ಪಿಸು, ನನ್ನ ಶಾಲೆಯಲ್ಲಿ ವೇದಿಕೆಯ ಮೇಲೆ ಹಾಡಲು ಅವಕಾಶ ಕಲ್ಪಿಸಿಕೊಟ್ಟರು. ನಾಲ್ಕನೆಯದು ಅಗ್ರಗಣ್ಯ, ಸ್ವತಂತ್ರಕ್ಕಾಗಿ ಹೋರಾಡಿದವರಲ್ಲಿ ಗಾಂಧೀಜಿ, ತಿಲಕ ಮತ್ತು ಸುಭಾಷ್ ಚಂದ್ರ ಬೋಸರು ಅಗ್ರಗಣ್ಯರು, ಅಂದ್ರೆ ಇಂಪಾರ್ಟೆಂಟ್, ಮೇಲೆ ಮೇನ್ ಇರೋರು ಅಂತ. ಪ್ರತಿಭೆ ಐದನೇದು, ಯುವಕ ಯುವತಿಯರು ನೃತ್ಯ ಸ್ಪರ್ಧೆಯಲ್ಲಿ ತಮ್ಮ ತಮ್ಮ ಪ್ರತಿಭೆಯನ್ನು ತೋರಿದರು, ತಮ್ಮ ತಮ್ಮ ಟ್ಯಾಲೆಂಟ್ ಪ್ರತಿಭೆ ಅಂದ್ರೆ ತೋರಿಸಿದ್ರು ಅವರು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದು ವಾಕ್ಯ ಸ್ವಲ್ಪ ದೊಡ್ಡದನ್ನೇ ಅದಾವ ಆನ್ಸರ್. ರೇಡಿಯೋದಲ್ಲಿ ಯಾವ ನುಡಿ ಹರಿದು ಬಂದಿತ್ತು? ರೇಡಿಯೋದಲ್ಲಿ ಆಕಾಶವಾಣಿ ಇದೀಗ ಮಕ್ಕಳ ಕಾರ್ಯಕ್ರಮ. ಕರ್ನಾಟಕ ಏಕೀಕರಣದಲ್ಲಿ ಭಾಗವಹಿಸಿದ ಹಿರಿಯರೊಬ್ಬರು ತಮ್ಮ ಅನುಭವಗಳನ್ನು ನಿಮ್ಮ ಮುಂದೆ ಇದೀಗ ಪ್ರಸ್ತುತಪಡಿಸುತ್ತಾರೆ, ಆಲಿಸಿರಿ ಎಂದು ನುಡಿ ನುಡಿ ಹರಿದು ಬಂದಿತು. ಬ್ರಿಟಿಷರ ಆಡಳಿತದಲ್ಲಿ ಕನ್ನಡಿಗರು ಒಟ್ಟಾಗಿರಲು ಅವಕಾಶವೇ ಇರಲಿಲ್ಲ, ಯಾಕೆ? ಉತ್ತರ, ಬ್ರಿಟಿಷರ ಆಡಳಿತದಲ್ಲಿ ಕನ್ನಡಿಗರು ಒಟ್ಟಾಗಿರಲು ಅವಕಾಶವೇ ಇರಲಿಲ್ಲ. ಕಾರಣವೇನೆಂದರೆ ಮೈಸೂರು ಸಂಸ್ಥಾನ ಹೊರತುಪಡಿಸಿ ಉಳಿದ ಕನ್ನಡದ ಪ್ರದೇಶಗಳೆಲ್ಲ ಮುಂಬೈ, ಮದ್ರಾಸ್, ಕೊಡಗು ಮತ್ತು ಇತರ ಸಂಸ್ಥಾನಗಳಲ್ಲಿ ಹಂಚಿ ಹೋಗಿದ್ದವು. ಮೂರನೇದು, ಕನ್ನಡದ ಪರವಾಗಿ ಹೋರಾಟ ಮಾಡಿದವರಲ್ಲಿ ಕೆಲವರ ಹೆಸರು ತಿಳಿಸಿರಿ. ಕನ್ನಡದ ಪರವಾಗಿ ಹೋರಾಟ ಮಾಡಿದವರಲ್ಲಿ ರಾ ಹ ದೇಶಪಾಂಡೆ, ರೊದ್ದ ಶ್ರೀನಿವಾಸ್ ರಾವ್, ಆಲೂರು ವೆಂಕಟರಾಯ್, ಡೆಪ್ಯೂಟಿ ಚನ್ನಬಸಪ್ಪ ಮೊದಲಾದವರು. ವಂಗಭಂಗ ಚಳುವಳಿಯನ್ನು ಯಾರು ನಡೆಸಿದರು? ಬಂಗಾಳಿಗರು ವಂಗಭಂಗ ಚಳುವಳಿಯನ್ನು ನಡೆಸಿದರು. ಐದನೇ ಪ್ರಶ್ನೆ, ವಿದ್ಯಾವರ್ಧಕ ಸಂಘದ ಕೆಲಸವೇನಾಗಿತ್ತು? ಉತ್ತರ, ವಿದ್ಯಾವರ್ಧಕ ಸಂಘವು ಕನ್ನಡದಲ್ಲಿ ಶಿಕ್ಷಣ, ಕನ್ನಡದಲ್ಲಿ ಸ್ವತಂತ್ರ ಕೃತಿಗಳ ರಚನೆ ಹಾಗೂ ಹದಿನೆಂಟುನೂರ ತೊಂಬತ್ತಾರರಲ್ಲಿ ವಾಗ್ಭೂಷಣ ಎಂಬ ಮಾಸಪತ್ರಿಕೆಯನ್ನು ಆರಂಭಿಸಿತು.
ನಮ್ಮ ರಾಜ್ಯಕ್ಕೆ ಕರ್ನಾಟಕ ಎಂಬ ಹೆಸರು ಯಾವಾಗ ಬಂದಿತು? ನಮ್ಮ ರಾಜ್ಯಕ್ಕೆ ಹತ್ತೊಂಬತ್ತು ನೂರ ಎಪ್ಪತ್ಮೂರರ ನವೆಂಬರ್ ಒಂದು ಕರ್ನಾಟಕ ರಂದು ಕರ್ನಾಟಕ ಎಂದು ಹೆಸರು ಬಂದಿತು. ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿರಿ. ಕನ್ನಡ ನಾಡು ಏಕೀಕರಣಗೊಳ್ಳಲು ಕನ್ನಡಿಗರಿಗೆ ಪ್ರೇರಣೆಯಾದ ಘಟನೆ ಯಾವುದು? ಯಾವುದು ಕನ್ನಡಿಗ ಪ್ರೇರಣೆ ಆಯಿತು? ಈ ಕನ್ನಡ ನಾಡು ಏಕೀಕರಣಗೊಳ್ಳಲು ಮತ್ತು ಬ್ರಿಟಿಷರ ವಿರುದ್ಧ ಹೋರಾಡಲು ಕನ್ನಡಿಗರಿಗೆ ಪ್ರೇರಣೆಯಾದ ಘಟನೆ ಯಾವುದು? ಬ್ರಿಟಿಷರದ್ದು ಒಡೆದ ಒಡೆದು ಆಳುವ ನೀತಿ. ಅದರಂತೆ ಹತ್ತೊಂಬತ್ತು ನೂರ ಐದರ ಆಗಸ್ಟ್ ಹದಿನಾರರಂದು ಬ್ರಿಟಿಷ್ ಸರ್ಕಾರ ಬಂಗಾಳ ರಾಜ್ಯ ವಿಭಜನೆಗೆ ಮುಂದಾಯಿತು. ಇದನ್ನು ಪ್ರತಿಭಟಿಸಿದ ಬಂಗಾಳಿಗರು ವಂಗಭಂಗ ಎಂಬ ಬೃಹತ್ತಾದ ಚಳುವಳಿಯನ್ನು ನಡೆಸಿದರು. ಅದಕ್ಕೆ ಮಣಿದ ಸರ್ಕಾರ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಪುನಃ ಬಂಗಾಳವನ್ನು ಒಂದು ಮಾಡಿತು. ನೋಡಿ ಮಕ್ಕಳೇ, ಈ ಘಟನೆಯಿಂದಾಗಿ ಪ್ರೇರಿತರಾದ ಕನ್ನಡದ ಕಟ್ಟಾಳುಗಳು ಕನ್ನಡಿಗರನ್ನು ಒಂದು ಮಾಡುವ ಹೋರಾಟವನ್ನು ಪ್ರಾರಂಭಿಸಿದರು. ಅವರು ಒಂದು ಹೋರಾಟ ಶುರು ಮಾಡಿದ್ರು. ಅದರಿಂದ ಪ್ರೇರಣೆ ದೊರೆತು ಕನ್ನಡಿಗೆಲ್ಲ ಛಿದ್ರ ಆಗಿ ಹೋಗ್ಬಿಟ್ಟದ, ಎಲ್ಲ ಏಕೀಕರಣ ಮಾಡಬೇಕು ಅಂತ. ಕನ್ನಡ ಸಾಹಿತ್ಯ ಪರಿಷತ್ ಎರಡನೇ ಪ್ರಶ್ನೆ, ಕನ್ನಡ ಸಾಹಿತ್ಯ ಪರಿಷತ್ತು ಕರ್ನಾಟಕ ಏಕೀಕರಣದ ಬೇಡಿಕೆಗೆ ವೇದಿಕೆ ಕಲ್ಪಿಸಿದ್ದು ಹೇಗೆ? ಉತ್ತರ, ಕನ್ನಡ ಸಾಹಿತ್ಯ ಪರಿಷತ್ತು ಪರಭಾಷೆ ಹಾಗೂ ಸಂಸ್ಕೃತಿಯ ಕಬಂಧ ಬಾಹುವಿನಲ್ಲಿ ಸಿಕ್ಕಿದ್ದ ಜನಮನವನ್ನು ಒಗ್ಗೂಡಿಸಿ ಕನ್ನಡ ಮನೆ ಮನ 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 ಮನೆ ಮುಟ್ಟಲು ಕನ್ನಡ ಸಾಹಿತ್ಯ ಸಮ್ಮೇಳನಗಳನ್ನು ಆಯೋಜಿಸಲಾಯಿತು. ಕನ್ನಡಿಗರನ್ನು ಒಂದುಗೂಡಿಸಿ ಕರ್ನಾಟಕದ ಏಕೀಕರಣಕ್ಕೆ ದನಿ ಎತ್ತುವ ಮೂಲಕ ಏಕೀಕರಣದ ಬೇಡಿಕೆಗೆ ವೇದಿಕೆ ಕಲ್ಪಿಸಿತು. ಕರ್ನಾಟಕ ಸಭೆಯ ಮೊದಲ ಕಾರ್ಯಕ್ರಮದಲ್ಲಿ ಏನೆಲ್ಲ ಘಟನೆಗಳು ನಡೆದವು? ಉತ್ತರ, ಆಲೂರು ವೆಂಕಟರಾಯರು, ಗದಿಗೆಯ ಹೊನ್ನಾಪುರ ಮಠ, ಕಡಪ ರಾಘವೇಂದ್ರ ರಾಯರ್ ರಾಯರು ಮುಂತಾದವರು ಸೇರಿಕೊಂಡು ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಕರ್ನಾಟಕ ಸಭೆ ಎಂಬ ಸಂಸ್ಥೆಯನ್ನು ಕಟ್ಟಿದರು. ಅದಕ್ಕೆ ರಾಜಕೀಯ ಬೆಂಬಲವೂ ಇತ್ತು. ಆ ಕಾಲದಲ್ಲಿ ಸ್ವತಂತ್ರಕ್ಕಾಗಿ ಬ್ರಿಟಿಷರ ವಿರುದ್ಧ ಬಿರುಸಿನ ಚಳುವಳಿ ನಡೆಯುತ್ತಿತ್ತು. ಇದರ ನಡುವೆಯೂ ನಮ್ಮ ಕರ್ನಾಟಕ ಏಕೀಕರಣದ ಚಳುವಳಿಯು ಕಾವು ಪಡೆಯುತ್ತಿತ್ತು. ಕೆಳಗಿನ ಪ್ರಶ್ನೆಗೆ ಐದು ಆರು ವಾಕ್ಯದಲ್ಲಿ ಉತ್ತರಿಸಿ. ಅದರಿಂದ ಸಣ್ಣದದ. ಒಂದೇದು, ಬಂಗಾಳದಲ್ಲಿ ನಡೆದ ವಂಗಭಂಗ ಚಳುವಳಿಯ ಬಗ್ಗೆ ಬರೆಯಿರಿ. ಇಷ್ಟೇ ಅದ ಪುಸ್ತಕದಾಗ, ಹೆಚ್ಚಿಗಿಲ್ಲ. ಐದಾರು ವಾಕ್ಯದಲ್ಲಿ ಕೇಳ್ಬಿಟ್ರೆ ಆಗಳ ಮೇಲಿಂದ ದೊಡ್ಡದಿತ್ತು ಆನ್ಸರ್, ಅದು ಎರಡು ಮೂರು ವಾಕ್ಯಗಳಲ್ಲಿ ಕೇಳಾರ. ಬ್ರಿಟಿಷರದ್ದು ಒಡೆದು ಆಳುವ ನೀತಿ. ಅದರಂತೆ ಹತ್ತೊಂಬತ್ತು ನೂರ ಐದರ ಆಗಸ್ಟ್ ಹದಿನಾರರಂದು ಬ್ರಿಟಿಷ್ ಸರ್ಕಾರ ಬಂಗಾಳ ರಾಜ್ಯ ವಿಭಜನೆಗೆ ಮುಂದಾಯಿತು. ಇದನ್ನು ಪ್ರತಿಭಟಿಸಿದ ಬಂಗಾಳಿಗರು ವಂಗಭಂಗ ಎಂಬ ಬೃಹತ್ತಾದ ಚಳುವಳಿಯನ್ನು ನಡೆಸಿದರು. ಇದಕ್ಕೆ ಮಣಿದ ಸರ್ಕಾರ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಪುನಃ ಬಂಗಾಳವನ್ನು ಒಂದು ಮಾಡಿತು. ಕೆಳಗಿನ ಪರಿಚ್ಛೇದವನ್ನು ಓದಿ ಪ್ರಶ್ನೆಗಳಿಗೆ ಉತ್ತರಿಸಿ. ಭಾರತದ ಜನಮಾನಸದಲ್ಲಿ ಇಂದಿಗೂ ಮುಕ್ಕಾಗದೆ ಇರುವವರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಗಳ ವ್ಯಕ್ತಿತ್ವವು ಒಂದು. ಕಡು ಬಡತನದ ಮನೆಯಲ್ಲಿ ಜನಿಸಿದ ಅವರು ರಾಷ್ಟ್ರದ ಉನ್ನತ ಹುದ್ದೆಯಾದ ಪ್ರಧಾನಿ ಪದವಿಗೇರಿದರು. ಅಧಿಕಾರಾವಧಿಯಲ್ಲಿ ಸ್ವಂತಕ್ಕೊಂದು ಮನೆ ಮಾಡಿಕೊಳ್ಳಲಿಲ್ಲ. ರಾಷ್ಟ್ರದ ಜನತೆಗೆ ಇವರ ಮೇಲೆ ಅಪಾರ ವಿಶ್ವಾಸವಿತ್ತು.
ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಹತ್ತೊಂಬತ್ತು ನೂರ ನಾಲ್ಕು ಅಕ್ಟೋಬರ್ ಎರಡರಂದು ವಾರಣಾಸಿ ಹತ್ತಿರದ ಮೊಘಲ್ ಸರಾಯಿಯಲ್ಲಿ ಶಾರದಾ ಪ್ರಸಾದ್ ರಾಮ್ ದುಲಾರಿ ದೇವಿಯವರ ಮಗನಾಗಿ ಜನಿಸಿದರು. ಒಂದೂವರೆ ವರ್ಷ ಮಗುವಾಗಿದ್ದಾಗಲೇ ಮಗುವಾಗಿದ್ದಾಗಲೇ ತಂದೆ ತೀರಿಕೊಂಡರು. ತಾಯಿಯ ಆರೈಕೆಯಲ್ಲಿ ಅಜ್ಜನ ಮನೆಯಲ್ಲಿ ಬೆಳೆದರು. ವಿದ್ಯಾರ್ಥಿಯಾಗಿದ್ದಾಗ ಸ್ನೇಹಿತರೊಂದಿಗೆ ಜಾತ್ರೆಗೆ ಹೋಗು ಹೋಗಿದ್ದರು. ಹಿಂತಿರುಗಿ ಬರುವಾಗ ದೋಣಿ ದಾಟಿಸುವವನಿಗೆ ಕೊಡಲು ಹಣವಿರಲಿಲ್ಲ, ಅವರ ಹತ್ರ ದುಡ್ಡಿರಲಿಲ್ಲ. ಗೆಳೆಯರಲ್ಲಿ ಕೈ ಚಾಚಲು ಮನಸ್ಸಿರಲಿಲ್ಲ, ಅಷ್ಟು ಸ್ವಾಭಿಮಾನಿಯಾಗಿದ್ದವರು. ಗಂಗಾ ನದಿಯನ್ನು ದಾಟಲೇಬೇಕು. ಆಗ ಏನು ಮಾಡಿದರು ಗೊತ್ತೇ? ಅವ್ರು ಏನ್ ಮಾಡಿದ್ರು ಅವಾಗ? ಗೆಳೆಯರ ಬಳಿ ತಡವಾಗಿ ಬರುವೆನೆಂದು ಹೇಳಿ ಸಂಜೆಯಾಗುತ್ತಿದ್ದಂತೆ ತುಂಬಿ ಹರಿಯುತ್ತಿದ್ದ ಗಂಗಾ ನದಿಯಲ್ಲಿ ಧುಮುಕಿ ಈಜಿ ಮನೆ ಸೇರಿದರು. ಜೀವನದ ಕೊನೆಯ ಉಸಿರಿರುವವರೆಗೂ ಯಾರ ಬಳಿಯೂ ಕೈ ಚಾಚಲಿಲ್ಲ ನಮ್ಮ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು. ಅದಕ್ಕೆ ಅವರು ಅಷ್ಟು ಬಡತನದಾಗ ಹುಟ್ಟಿದ್ರು, ಏನೂ ಅವ್ರಿಗೆ ಫೆಸಿಲಿಟಿ ಇರಲಿಲ್ಲ ಮುಂದೆ ಹೋಗ್ಲಿಕ್ಕೆ. ಕಾರಣ ಅವರಲ್ಲಿರುವ ಅಚಲ ಸ್ವಾಭಿಮಾನ. ದೇಶಕ್ಕೆ ಅವರ ಅಪಾರ ಸೇವೆಯನ್ನು ಸಲ್ಲಿಸಿದ್ದಾರೆ. ಪ್ರಶ್ನೆ ಉತ್ತರಗಳನ್ನು ನೋಡೋಣ. ಇದರದ್ದು ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಯಾವ ಉನ್ನತ ಪದವಿಗೇರಿದರು? ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಪ್ರಧಾನಿ ಪದವಿಗೇರಿದರು. ಅವರು ಎಲ್ಲಿ ಯಾವಾಗ ಜನಿಸಿದರು? ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಹತ್ತೊಂಬತ್ತು ನೂರ ನಾಲ್ಕು ಅಕ್ಟೋಬರ್ ಎರಡರಂದು ವಾರಣಾಸಿ ಹತ್ತಿರದ ಮೊಘಲ್ ಸರಾಯಿಯಲ್ಲಿ ಜನಿಸಿದರು. ತಂದೆ ತೀರಿಕೊಂಡ ಬಳಿಕ ಶಾಸ್ತ್ರಿಯವರು ಹೇಗೆ ಬೆಳೆದರು? ಉತ್ತರ: ಶಾಸ್ತ್ರಿಯವರು ತಂದೆ ತೀರಿಕೊಂಡ ಬಳಿಕ ತಾಯಿಯ ಆರೈಕೆಯಲ್ಲಿ ಅಜ್ಜನ ಮನೆಯಲ್ಲಿ ಬೆಳೆದರು. ಅಕ್ಟೋಬರ್ ಎರಡು ಇಬ್ಬರು ಮಹಾನ್ ವ್ಯಕ್ತಿಗಳ ಜನ್ಮದಿನ. ಅವರ ಹೆಸರೇನು? ಅಕ್ಟೋಬರ್ ಎರಡರಂದು ಯಾರು ಹುಟ್ಟಾರ? ಒಂದು ಲಾಲ್ ಬಹದ್ದೂರ್ ಶಾಸ್ತ್ರಿಗಳು, ಮಹಾತ್ಮ ಗಾಂಧಿ. ಅವರಿಬ್ಬರದು ವ್ಯಕ್ತಿಗಳ ಜನ್ಮದಿನ ಒಂದೇ ದಿನ ಅದು. ದೋಣಿ ದಾಟು ದಾಟಿಸುವವನಿಗೆ ಕೊಡಲು ಹಣವಿಲ್ಲದಾಗ ಶಾಸ್ತ್ರಿ ಏನು ಮಾಡಿದರು? ಉತ್ತರ: ದೋಣಿ ದಾಟಿಸುವವನಿಗೆ ಕೊಡಲು ಹಣವಿಲ್ಲದಾಗ ಶಾಸ್ತ್ರಿಯವರು ಗೆಳೆಯರ ಬಳಿ ತಡವಾಗಿ ಬರವ ಬರುವೆನೆಂದು ಹೇಳಿ ಸಂಜೆಯಾಗುತ್ತಿದ್ದಂತೆ ತುಂಬಿ ಹರಿಯುತ್ತಿದ್ದ ಗಂಗಾ ನದಿಯಲ್ಲಿ ಧುಮುಕಿ ಈಜಿ ಮನೆ ಸೇರಿದರು. ದೂರದಕ್ಷ ದೂರದರ್ಶನ ಅಂದ್ರೆ ಟಿವಿ, ದೂರದರ್ಶನ ವೀಕ್ಷಣೆ ಅಂದ್ರೆ ನೋಡುವುದು, ಸಾಧಕ ಬಾಧಕ ಅಂದ್ರೆ ಅಡ್ವಾಂಟೇಜಸ್ ಅಂಡ್ ಡಿಸ್ಅಡ್ವಾಂಟೇಜಸ್ ಬಗ್ಗೆ ಒಂದು ಚಿಕ್ಕ ಪ್ರಬಂಧ ಬರೆಯಿರಿ. ಒಂದು ಏನ್ ಮಾಡ್ಬೇಕು? ಎಸೆ ಬರಿಬೇಕು. ದೂರದರ್ಶನ ಒಂದು ದೃಶ್ಯ ಶ್ರವ್ಯ ಮಾಧ್ಯಮ. ದೃಶ್ಯ ಅಂದ್ರೆ ನೋಡ್ಲಿಕ್ಕೆ ಸಿಗುವಂಥದ್ದು, ಶ್ರವ್ಯ ಅಂದ್ರೆ ಕೇಳಲಿಕ್ಕೂ ಇರ್ತದೆ, ಎರಡೂ ಇರ್ತದೆ ಇದ್ರಾಗ. ಹೀಗಾಗಿ ಅದರಲ್ಲಿ ನಾವು ಘಟನೆಗಳ ಕುರಿತಾದ ವಿವರಗಳನ್ನು ದೃಶ್ಯ ರೂಪದಲ್ಲಿ ನೋಡಬಹುದು. ನಾವು ದೃಶ್ಯ ರೂಪದೊಳಗೆ ನಾವು ಎಲ್ಲಾನು ನೋಡಬಹುದು. ದೂರದರ್ಶನ ವೀಕ್ಷಣೆಯ ಸಾಧಕಗಳೇನು? ಅಡ್ವಾಂಟೇಜಸ್ ಅಂದ್ರೆ ನಮಗೆ ಉಪಯೋಗಗಳೇನು ದೂರದರ್ಶನ. ದೂರದರ್ಶನದಲ್ಲಿ ಪ್ರಸಾರವಾಗುವ ರಸಪ್ರಶ್ನೆ ಕಾರ್ಯಕ್ರಮಗಳು, ಸುದ್ದಿ ಪ್ರಸಾರಗಳು, ದಿನ ಎಲ್ಲೆಲ್ಲಿ ದೇಶನಾಗ ಏನೇನು ನಡೆದ ಸುದ್ದಿ ಸಿಕ್ ಯು ಜಿ ಸಿ ಕಾರ್ಯಕ್ರಮ. ಯು ಜಿ ಸಿ ಕಾರ್ಯಕ್ರಮದಾಗ ಶಿಕ್ಷಣ ಎಲ್ಲ ಕ್ಲಾಸ್ಗಳದ್ದು ಲೆಸನ್ಗಳು ಮಾಡ್ತಾರೆ ಬಂದು ಮೊದಲಾದವು ವಿದ್ಯಾರ್ಥಿಗಳಿಗೆ ಅತ್ಯಂತ ಉಪಯುಕ್ತ. ಅದೇ ರೀತಿ ರಾಮಾಯಣ ಮಹಾಭಾರತಗಳಂತಹ ಧಾರಾವಾಹಿಗಳು ನಮ್ಮ ಪುರಾಣ ಇತಿಹಾಸಗಳನ್ನೇ ನಮ್ಮ ಕಣ್ಣು ಮುಂದೆ ತಂದು ಅಲೌಕಿಕ ಆನಂದವನ್ನು ನೀಡುತ್ತವೆ. ಕ್ರೀಡಾ ಪ್ರೇಮಿಗಳಿಗಂತೂ ಹಬ್ಬವನ್ನೇ ಉಂಟು ಮಾಡುತ್ತವೆ. ರಾಮಾಯಣ ಮಹಾಭಾರತ ಟೆಲಿವಿಷನ್ದಾಗ ಬರ್ತದ, ದೂರದರ್ಶನದಾಗ ಬರ್ತದ, ಧಾರಾವಾಹಿಗಳು ಬರ್ತಾವ, ಪುರಾಣ ಇತಿಹಾಸ ಬರ್ತದೆ, ಇವೆಲ್ಲ ಉಪಯೋಗ ಇದ್ದಿದ್ದೇ ಅದ. ಮನೆಯಲ್ಲೇ ಇರುವ ಮಹಿಳೆಯರಿಗೆ ಜನಪ್ರಿಯ ಧಾರಾವಾಹಿಗಳು ಇಷ್ಟ, ಅವ್ರಿಗೆ ಒಂದು ಸ್ವಲ್ಪ ಟೈಮ್ ಪಾಸ್ ಬೇಕಲ್ಲ. ಹೊಸ ರುಚಿ ಕಾರ್ಯಕ್ರಮ, ಅಡಿಗೆ ಮಾಡೋದೆಲ್ಲ ಕಲಿತಾರ ಅದರಿಂದ. ಆರೋಗ್ಯ ದಂಗಳ ಮುಂತಾದ ಒಳ್ಳೆ ಹೆಲ್ತನ್ನು ನಾವು ಹೆಂಗೆ ಮೇಂಟೈನ್ ಮಾಡ್ಬೇಕು ಅನ್ನೋದು ಅದ್ರಾಗ ಬರ್ತದೆ. ಕಾರ್ಯಕ್ರಮಗಳು ಉತ್ತಮ ಮನೋರಂಜನೆಯೊಂದಿಗೆ ಸಮಯ ಕಳೆಯುವ ಸಾಧನವಾಗಿದೆ. ಇಷ್ಟೆಲ್ಲ ಉಪಯೋಗಗಳವ, ಇದಕ್ಕಿಂತ ಜಾಸ್ತಿನೂ ಅದಾವೆ ದೂರ ದೂರದರ್ಶನದು. ಇಷ್ಟಕ್ಕೆ ಸಾಕು ಮಾಡೋಣಂತ. ದೂರದರ್ಶನ ವೀಕ್ಷಣೆಯ ಬಾಧಕಗಳು ಅಂದ್ರೆ ಡಿಸ್ಅಡ್ವಾಂಟೇಜಸ್. ದೂರದರ್ಶನವು ಒಂದು ದೃಷ್ಟಿಯಲ್ಲಿ ಹಿತಕಾರಿಯಾದರೂ ಮತ್ತೊಂದು ದೃಷ್ಟಿಯಲ್ಲಿ ದುಷ್ಪರಿಣಾಮಗಳು ಉಂಟು ಮಾ ಉಂಟು. ದೂರದರ್ಶನದಲ್ಲಿ ಬರುವ ಚಲನಚಿತ್ರಗಳು ಹಿಂಸಾ ಪ್ರವೃತ್ತಿಯನ್ನು ಬೆಳೆಸುವ ಜೊತೆಗೆ ಸಮಾಜ ವಿರೋಧಿ ಕಾರ್ಯಗಳಿಗೂ ಪ್ರೇರಿ ಪ್ರೇರಿಸುತ್ತದೆ. ಯಾವ ಕಾರ್ಯಕ್ರಮಗಳು ಅಂತಂದ್ರೆ ದೂರದರ್ಶನದಾಗ ಬರುವ ಕ್ರೈಮ್ ಡೈರಿ, ಕ್ರೈಮ್ ಡೈರಿ ಅಂತ ನೋಡ್ಲಾರ ಯಾರು ಮಲ್ಕೊಂಡು, ಅದರಿಂದ ಹಿಂಸಾ ಬಗ್ಗೆ ಪ್ರೇರಿತಗೊಳಿಸ್ತದೆ ಜನರಿಗೆ. ಇತ್ತೀಚಿನ ದಿನಗಳಲ್ಲಿ ಹದಿಹರೆಯದವರು ಅತಿಯಾಗಿ ಅಸಭ್ಯ ಭಾಷೆಯನ್ನು ಬಳಸುತ್ತಿದ್ದಾರೆ. ಸೆನ್ಸಿನೇ ಇಲ್ಲ, ಯಾರ್ದು ಹೆದರಿಕೆ ಇಲ್ಲ ಈಗ. ಯಾಕಂದ್ರೆ ಟಿ ವಿ, ಇಂಟರ್ನೆಟ್, ಮೊಬೈಲ್ ನಾಗ ಗೇಮ್ ಆಡೋದು, ಅದ್ರಾಗ ಗೇಮ್ನಾಗು ಹಿಂಸಾ ಇರ್ತಾವ ಪಬ್ಜಿ ಒಳಗೆ ಅದು. ಸೊ ಹಿಂಗಾಗಿ ಏನಾಗ್ಬಿಟ್ಟದ, ದುಷ್ಟತನ ಬರ್ಲಿಕತ್ತದ ಮಕ್ಕಳಲ್ಲಿ ಎಂದು ಸಾಮಾನ್ಯವಾಗಿ ಗಮನಿಸಲಾಗಿದೆ. ಹಿಂಸಾತ್ಮಕ ಮುಖಾಮುಖಿಯಲ್ಲಿ ಭಾಗವಹಿಸುವಾಗ ಮತ್ತು ಚಲನಚಿತ್ರಗಳು ಮತ್ತು ಕುಸ್ತಿಯಲ್ಲಿ ಇವರು ನೋಡುವುದನ್ನು ನಕಲು ಮಾಡುವಾಗ ಇವರನ್ನು ನೋಡಲಾಗುತ್ತದೆ, ಅವರನ್ನು ನೋಡಲಾಗುತ್ತದೆ. ಹಾ, ಇದು ಬರ್ತದೆ ಗೊತ್ತಾ, ಡಬ್ಲ್ಯೂ ಡಬ್ಲ್ಯೂ ಎಫ್ ಕುಸ್ತಿ ಆಡೋದು. ಅದು ನೋಡಿ ಅದನ್ನ ಕಾಪಿ ಮಾಡ್ತಾರೆ ಮಕ್ಕಳು. ತಾವು ಕುಸ್ತಿ ಆಡ್ಲಿಕ್ಕೆ ಚಾಲು ಮಾಡ್ತಾರೆ, ಫೈಟ್ ಆಡ್ಲಿಕ್ಕೆ ಚಾಲು ಮಾಡ್ತಾರೆ. ಅದು ಆಟ ಆಟಗಳು ಏನಿಲ್ಲ, ಫೈಟ್ ಆಗ್ತದೆ ಅಲ್ಲಿಂದ. ಇದನ್ನೆಲ್ಲ ಕಲಿತಾರೆ ಅದನ್ನ ನೋಡಿ. ಗಂಟೆಗಟ್ಟಲೆ ದೂರದರ್ಶನವನ್ನು ವೀಕ್ಷಿಸಲು ಹೆಚ್ಚು ಹೆಚ್ಚು ಸಮಯವನ್ನು ಕಳೆಯುವುದು, ಅದು ಒಂಥರ ಚಟ ಬಿದ್ದಂಗೆ ಆಗ್ಬಿಡ್ತದೆ, ಅಡಿಕ್ಷನ್ ಅದಕ್ಕೆ. ಅದೇ ನೋಡೋದು ಬಂದ ಕೂಡಲೇ ಹೋಮ್ವರ್ಕ್ ಮಾಡೋದಿಲ್ಲ, ಓದೋದಿಲ್ಲ, ಬರೆಯುವುದಿಲ್ಲ, ತಿನ್ನುವುದಿಲ್ಲ, ಉಣೋದಿಲ್ಲ, ಆಟ ಆಡೋದಿಲ್ಲ. ಓಕೆ, ಅದನ್ನೇ ಮಾಡ್ಕೊತ ಕೂತ್ ಟಿವಿನೇ ನೋಡ್ಕೊತ ಕೂಡುದು, ಮೊಬೈಲ್ನಾಗ ಗೇಮ್ ಆಡ್ಕೊತ ಕೂಡುದು. ಇದಂತೂ ಎಲ್ಲ ಪೇರೆಂಟ್ಸ್ ಕಂಪ್ಲೇಂಟ್ ಅದ ಈಗ. ಬೊಜ್ಜು ಮತ್ತು ಇತರ ಆರೋಗ್ಯ ಸಮಸ್ಯೆಯಂತಹ ಜನರಲ್ಲಿ ಗಂಭೀರವಾದ ಆರೋಗ್ಯ ಅಪಾಯಗಳನ್ನು ಉಂಟು ಮಾಡುತ್ತದೆ. ಇದರಿಂದ ಟಿವಿ ಇರ್ತದೆ ಟೈಮ್ ಪಾಸ್ಗೆ ಎಲ್ಲರೂ ಅದ್ರ ಮುಂದೆ ಕೂತ್ ಬಿಟ್ಟಿರ್ತಾರೆ. ಇದರಿಂದ ಏನಾಗ್ತದ, ಹೊರಗೆ ಅಡ್ಡಾಡಂಗಿಲ್ಲ, ಒಟ್ಟ ಕೂತಲ್ಲಿ ಕೂತ್ ಬಿಡೋದ್ರಿಂದ ಬೊಜ್ಜಿನಂತಹ, ಬೊಜ್ಜಂದ್ರೆ ಹೆವಿ ವೇಟ್, ಆಮೇಲೆ ಕೆಲವು ಆರೋಗ್ಯ ಸಮಸ್ಯೆಗಳು ಉಂಟಾಗ್ತವೆ. ಎಷ್ಟು ನೋಡ್ಬೇಕು ಅಷ್ಟು ನೋಡ್ಬೇಕು, ಉಪಯೋಗದ ಉಪಯೋಗ ತಕ್ಕೋಬೇಕು, ದಿನಕ್ಕೆ ಒಂದು ಸ್ವಲ್ಪ ಹೊತ್ತು ನೋಡ್ಬೇಕು, ಅದನ್ನೇ ಮಾಡ್ಕೊತ ಕೊಡ್ಬಾರ್ದು ಅಂತ ಪ್ರಬಂಧ. ಈ ಲೆಸನದ್ದು ಕ್ವಶನ್ ಆನ್ಸರ್ ಮುಗ್ದು. ಪ್ಲೀಸ್ ನನ್ನ ಚಲನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ, ಅದರಿಂದಾಗಿ ನಿಮ್ಗೆ ನೋಟಿಫಿಕೇಶನ್ ಬರ್ತಾವೆ, ಹೊಸ ವೀಡಿಯೋ, ನೆಕ್ಸ್ಟ್ ಲೆಸನ್ಸು ಬರ್ತಾವೆ, ಎಲ್ಲ ಫ್ರೀ ಇರ್ತಾವೆ, ನೋಡ್ಕೊಂಡು ಹೋಮ್ವರ್ಕ್ ಮಾಡ್ಕೋಬೋದು. So thank you very much, bye bye.